ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ತಂತ್ರ ಇದೊಂದು ಯಂತ್ರ ಸಾಕು ನೀವು ಬಯಸಿದ ವ್ಯಕ್ತಿ ನಿಮಗೆ ಹತ್ತಿರವಾಗಲು. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಬೆಳ್ಳಿ ಗೋಲ್ಡನ್ ಕಲರದ ಒಂದು ತಾಯ್ತ ತಗೊಳ್ಳಿ, ಮತ್ತು ಒಂದು ಕೆಂಪು ಕೆಂಪು ಬಣ್ಣದ ಒಂದು ದಾರ ತಗೊಳ್ಳಿ. ಈ ತಾಯ್ತ ದಾರದಿಂದ ನೀವು ಒಂದು ವಶೀಕರಣ ಮಾಡಬಹುದು. ಒಂದು ಸ್ತ್ರೀ ಆಗಿರಬಹುದು, ಇಲ್ಲ ಪುರುಷ ಆಗಿರಬಹುದು. ಅದು ಹೇಗಪ್ಪ ಅಂದರೆ ವೀಕ್ಷಕರೇ, ಆ ಎರಡು ಒಂದು ತಾಯ್ತದಲ್ಲಿ ಅದರಲ್ಲಿ ಅದರಿಂದ ಎರಡು ಭಾಗ ಮಾಡ್ಬೋದು. ಅಂದರೆ ಎರಡು ಇದು ಇರುತ್ತೆ ಅಲ್ಲ, ಟಪ್ಪರ್ ಇರುತ್ತೆ, ಹೌದಾ? ಮುಚ್ಚಳಿಕೆಯನ್ನು ತೆಗೆದುಬಿಟ್ಟು, ಹೌದಾ, ನೀವು ಯಾರನ್ನ ಇಷ್ಟಪಡ್ತಿ ಪಟ್ಟಿರೋ ಸ್ತ್ರೀ ಹಾಗೂ ಪುರುಷ ಬಿಳಿ ಹಾಳೆ ಮೇಲೆ ಚಿಕ್ಕದಾಗಿ ಒಂದು ಹೆಸರು ಬರೀಬೇಕು. ಆ ಹೆಸರನ್ನು ಆ ತಾಯ್ತದ ಮಧ್ಯದಲ್ಲಿ ಇಡಬೇಕು, ಮಧ್ಯದಲ್ಲಿ ಇಡಬೇಕು. ಇಟ್ಟುಬಿಟ್ಟು ಆ ತಾಯ್ತದ ಬಲಭಾಗ ಮತ್ತು ಎಡಭಾಗದಲ್ಲಿ ಎರಡು ಕುಂಕುಮವನ್ನು ಹಾಕಬೇಕು. ಹಾಕಿಬಿಟ್ಟು ನೀವು ಮೂರು ದಿನ ಆ ತಾಯ್ತ ನಿಮ್ಮ ಗ ಅಂದರೆ ಕೊರಳಲ್ಲಿ ಕಟ್ಕೋಬೇಕು, ಕುತ್ತಿಗೆಯಲ್ಲಿ ಕಟ್ಕೋಬೇಕು. ಕಟ್ಟಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು ವೀಕ್ಷಕರೇ, ಕೇವಲ ಮೂರು ದಿವಸದಲ್ಲಿ ನಿಮಗೆ ವಶ ಆಗುತ್ತದೆ. ಅದು ನೀವಾಗ ನೀವಲ್ಲಿ ವೀಕ್ಷಕರೇ, ಅವರಾಗ ಅವರಿಗೆ ಬಂದು ಹೇಳಬೇಕು, ನಾನು ತುಂಬ ಇಷ್ಟಪಡ್ತೀನಿ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ನಾನು ಹೇಳಿದ ಮಾತು ಕೇಳ್ತೀನಿ ಅನ್ನಬೇಕು, ಹೌದಾ? ಹೇಗಪ್ಪ ಅಂದರೆ ವೀಕ್ಷಕರೇ, ಬಲಭಾಗದಲ್ಲಿ ಕೆಂಪು ಕುಂಕುಮ, ಎಡಭಾಗದಲ್ಲಿ ಹಳದಿ ಕುಂಕುಮ, ಹೌದಾ, ಅರಿಶಿನ ಕುಂಕುಮ ಅಂತ ಹಳದಿ, ಅದನ್ನು ಹಾಕಬೇಕು. ಹಾಕಿಬಿಟ್ಟು ಮಧ್ಯದಲ್ಲಿ ಇಷ್ಟಪಡುವ ಒಂದು ಸ್ತ್ರೀ ಅಥವಾ ಪುರುಷ ಒಂದು ಬಿಳಿ ಹಾಳೆ ಮೇಲೆ ಬರೆದು ಇಡಬೇಕು. ಮೂರು ದಿನ ನೀವು ಹಾಕೊಂಡ್ರೆ ಸಾಕು, ಅದು ನಿಮಗೆ ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇದ್ದರೆ, ಹೌದಾ, ನಿಮಗೆ ನೇರವಾಗಿ ನೀವು ಭೇಟಿ ಆಗ್ತಾರೆ, ಇಲ್ಲಪ್ಪ ನಿಮಗೆ ಫೋನಿನ ಮುಖಾಂತರ ಹೇಳ್ತಾರೆ, ಫೋನ್ ಮಾಡ್ತಾರೆ. ವೀಕ್ಷಕರೇ, ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡಬೇಕಂತ ಹೇಳ, ಇದೊಂದು ಕೆಲಸ ಅವರ ಮನೆ ಮುಂದೆ ಅಥವಾ ನಿಮ್ಮ ಮನೆ ಮುಂದೆ ಮಾಡಬೇಕು, ಹೌದಾ? ಎಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆ ರೂಮ್ ಮಾಡಬೇಕು, ಪರ್ಸ್ನಲ್ ರೂಮ್ ಅಲ್ಲಿ ಮಾಡಬೇಕು, ಹೌದಾ? ಅದನ್ನು ತೊಗೋಬೇಕು. ತೊಗೊಂಡ್ಬಿಟ್ಟು ಹಾಗೆಯೇ ನೀವು ಕೊರಳಲ್ಲಿ ಹಾಕುವಾಗ ಒಂದು ಮಂತ್ರ ಹೇಳಬೇಕು. ಆ ಮಂತ್ರ ಏನಪ್ಪ ಅಂದರೆ, ಓಂ ಅಷ್ಟಸಿದ್ಧಿ ವಶೀಕರಣಂ, ಓಂ ಮಹಾಸಿದ್ಧಿ ವಶೀಕರಣಂ, ಓಂ ಓಂ ಅಷ್ಟ ಮಹಾ ಗಾ ಗಾಯತ್ರೇ ನಮಂ ಪಟ್ ಸ್ವಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಹೇಳಿಬಿಟ್ಟು ಆ ಒಂದು ತಾಯ್ತಾನ ಹಾಕೋಬೇಕು ನಿಮ್ಮ ಕೊರಳಿಗೆ. ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಇಷ್ಟಪಟ್ಟ ಸ್ತ್ರೀ ನಿಮಗೆ ಮೂರನೇ ವಶ ಆಗುತ್ತಾರೆ, ಸ್ತ್ರೀ ಆಗಿರ್ಬೋದು ಇಲ್ಲ ಪುರುಷ ಆಗಿರ್ಬೋದು, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದ್ ಭಟ್ ಗುರೂಜಿ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.